Okay, so ಇದನ್ನು ಫ್ಯೂಚರ್, ಸಿಂಪಲ್ ಫ್ಯೂಚರ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. Simple future is, it seems to be similar to simple present. ಅದೇ ಥರ ಅನಿಸುತ್ತೆ, but it is not. Okay, next ನೋಡಿ, ರೋಹನ್ ವಿಲ್, ಇದಾಯ್ತಲ್ವಾ? ಹಾಂ, ನೋಡಿ, Rohan is gonna play football tomorrow, ಅಥವಾ he is gonna read books after, ಇದಾಯ್ತಲ್ವಾ? She is gonna watch TV later, she is gonna watch TV later, she will watch TV later, she is going to watch TV later. ಎಲ್ಲದೂ ಒಂದೇನೆ. Okay, they are gonna, they are gonna, they are gonna ಅಂದರೆ they are gonna eat, they are gonna eat breakfast at 9, they are going to eat breakfast at 9, they will eat breakfast at 9. ಅಂದರೆ ಅವರು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
9 ಗಂಟೆಗೆ ತಿಂಡಿ ತಿಂತಾರೆ. ಮುಂದೆ ಇವತ್ತು 9 ಗಂಟೆ, ನಾಳೆ 9 ಗಂಟೆಗೆ ತಿಂಡಿ ತಿಂತಾರೆ. Okay, I am gonna call you in an hour, I am gonna call you in an hour. 1 ಗಂಟೆಯಲ್ಲಿ ನಾನು ನಿಮಗೆ ಕಾಲ್, ಅಂದರೆ 1 ಗಂಟೆ ನಂತರ ನಾನು ನಿನಗೆ ಕಾಲ್ ಮಾಡ್ತೀನಿ. I am going to call you in an hour. ನಾನು ನಿನಗೆ 1 ಗಂಟೆ ಆದ ನಂತರ ಕಾಲ್ ಮಾಡೋಕ್ಕೆ ಹೋಗ್ತೀನಿ ಅನ್ನೋ ಮೀನಿಂಗ್ ಬರುತ್ತದು. ಓಕೆ, ಮಾಡ್ತೀನಿ ಅನ್ನೋದೇ ಸ್ಪೆಸಿಫಿಕ್ ಮೀನಿಂಗ್. ಓಕೆ, ಇದರ ಸ್ಟ್ರಕ್ಚರ್ ಏನು? Is going to, is gonna, ಎರಡು, ಅದರ ಅರ್ಥ ಏನು? Will, will ಅವೆರಡನ್ನೂ ತೆಗೆದ್ಬಿಟ್ಟು ವಿಲ್ ಹಾಕ್ಬೋದು ಅಲ್ಲಿ. ನೆಕ್ಸ್ಟ್ ನೆಗೆಟಿವ್ ಏನಾಗುತ್ತೆ ನೋಡಿ. Rohan is not gonna, Rohan is not gonna play, Rohan's not gonna play. Rohan is ಅನ್ನೋದು ಇನ್ನೂ ಶಾರ್ಟ್ ಮಾಡ್ಬೋದು, Rohan's not gonna play tomorrow. Rohan is not going to play tomorrow, I mean football tomorrow. He is not gonna read books after dinner. ಅವನು ಡಿನ್ನರ್ ಆದಮೇಲೆ ಪುಸ್ತಕ ಏನು ಓದಲ್ಲ, ಅದು ನನಗೆ ಗೊತ್ತು. He is not going to read any books after dinner. Okay, he is not gonna read books to after dinner. She is not gonna watch, she is not gonna watch TV later. ಅವಳು ಆಮೇಲೆ ಟಿವಿ ನೋಡೋದಿಲ್ಲ.
She is not gonna watch TV later. She will read ಅಥವಾ she is gonna read, she is gonna study, she is gonna read a story. Okay, ಅದೇ ಥರ ಎಲ್ಲ ನೋಡಿ. Okay, not, they are not gonna, they are not going to. Okay, so ಇದನ್ನು ಪ್ರೊಫಿಷಿಯೆಂಟಾಗಿ ಇಂಗ್ಲೀಷ್ ಯೂಸ್ ಮಾಡೋರು ಬಳಸ್ತಾರೆ. ಅವರು ಹೇಳಿದಾಗ ಅಟ್ಲೀಸ್ಟ್ ನಿಮಗೆ ಗೊತ್ತಾಗಬೇಕು. ನೀವು ಇದನ್ನು ಬಳಸಲೇಬೇಕು ಅಂತಿಲ್ಲ. You can use will instead of these things, right? Okay, so is not going to, is not gonna is nothing but will, will plus not, will not. Okay, will ನಾಟೇ use ಆಗುತ್ತೆ ಅಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, ಹಾಂ, ಇದು ಸಿಂಪಲ್ ಫ್ಯೂಚರ್ ಏನಿದೆ ನೋಡಿ, ಸಾರಿ ಸಿಂಪಲ್ ಪ್ರೆಸೆಂಟ್ ಇದು. ಸೊ ಡಿಫ್ರೆನ್ಸ್ ಇದೆ. ನಾವು ವಿಲ್ ಎಲ್ಲಿ ಬಳಸಬೇಕು, ಗೋಯಿಂಗ್ ಟು ಎಲ್ಲಿ ಬಳಸಬೇಕು ಅನ್ನೋದನ್ನ ಸ್ವಲ್ಪ ಡಿಫ್ರೆನ್ಸ್ ಇದೆ, ಸ್ಲೈಟ್ ಡಿಫ್ರೆನ್ಸ್ ಇದೆ. ಅದು ಆಮೇಲೆ ನೋಡೋಣ, ಅಡ್ವಾನ್ಸ್ ಲೆವೆಲಲ್ಲಿ ನೋಡೋಣ, ಈಗಲೇ ಬೇಡ. ಓಕೆ, ನಾವು ಸಿಂಪಲ್ ಫ್ಯೂಚರಿಗೆ ಎಕ್ಸಾಂಪಲ್ ನೋಡಿ, ಸೇಮ್ ನಾನು ಹೇಳಿದ್ನಲ್ಲ, Rohan will not play football, negative. He will not, she will not, I will not, they will not, ಎಲ್ಲ ಸಬ್ಜೆಕ್ಟಿಗೂ ಒಂದೇ ಇರುತ್ತೆ. ಓಕೆ, ಸೊ ಅರ್ಥ ಆಯ್ತಲ್ವಾ? So difference between simple present ಮತ್ತು ಸಿಂಪಲ್ ಫ್ಯೂಚರ್ ಏನಿದು? ಸಿಂಪಲ್ ಫ್ಯೂಚರಲ್ಲಿ ಏನು ಬರುತ್ತೆ? ವಿಲ್ ಬರುತ್ತೆ. ಬೇರೆ I mean simple ಪ್ರೆಸೆಂಟಲ್ಲಿ ಏನು ಬರುತ್ತೆ? I, you, V, ದೇಗೆ S ಬರಲ್ಲ, he, she, ಇಟ್ಗೆ ಎಸ್ ಬರುತ್ತೆ. Okay, I play football, you play football, we play football, they play football. He plays football, she plays football, it plays football. Okay, simple ಫ್ಯೂಚರಲ್ಲಿ ಏನಿರುತ್ತೆ? I will play football, you will play, ಎಲ್ಲ ಸಬ್ಜೆಕ್ಟು will ಹಾಕ್ಬಿಟ್ಟು ಪ್ಲೇ ಫುಟ್ಬಾಲ್ ಹಾಕಿದ್ರೆ ಆಯಿತು. Is that clear? Question ಮಾಡೋದು ಆಮೇಲೆ ನೋಡೋಣ. ಜಸ್ಟ್ ನಾವು ಪಾಸಿಟಿವ್ ಸೆಂಟೆನ್ಸ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ತಿಳ್ಕೊಂಡಿದ್ದೀವಿ ಇವಾಗ. ಓಕೆ, ಸೊ ಇದರಲ್ಲಿ ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ? ನೆಕ್ಸ್ಟ್ ಟೆನ್ಸಿಗೆ ಹೋಗೋಣ, ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಿಗೆ ಹೋಗೋಣ. ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ?
ಸರ್, ಅದು ಟೂ ಬಂದರೆ ಸಿಂಪಲ್ ಪಾಸ್ಟ್ ಅಲ್ಲ, ಫ್ಯೂಚರ್ ಅಂತ ತಿಳ್ಕೊಬೇಕು ಸರ್.
ಯಾವ್ದು ಬಂದರೆ?
ಅದೇ ಗೋಯಿಂಗ್ ಟು ಟೂ ಬಂತಂದ್ರೆ.
ಹಾಂ, ಅಲ್ಲ, ಗೋಯಿಂಗ್ ಟು ಬಂತಂದರೆ ಸಿಂಪಲ್ ಪಾಸ್ಟ್, ಸಿಂಪಲ್ ಫ್ಯೂಚರ್ ಅಂತ ತಿಳ್ಕೊಳ್ಳೋದಲ್ಲ.
ಫ್ಯೂಚರ್.
ಗೋಯಿಂಗ್ ಟು ಆದಮೇಲೆ ಟೈಮ್ ಸ್ಪೆಸಿಫೈ ಮಾಡಿದ್ರೆ, ಗೋಯಿಂಗ್ ಟು ಆದಮೇಲೆ ನೀವು ಟೈಮ್ ಸ್ಪೆಸಿಫೈ ಮಾಡಬೇಕು. ಇಲ್ಲಿ ನೋಡಿ, football tomorrow, Rohan is going to play football tomorrow. Time specify ಮಾಡಿದಾಗ ಮಾತ್ರ ಅದು. ವಿಲ್ ಅನ್ನೋದು ಟೈಮ್, will ಅನ್ನೋದು future. So you have to mention the time. Going to ಬಂದ ತಕ್ಷಣ ಅದನ್ನು ಫ್ಯೂಚರ್ ಅಂತ ಅನ್ಕೊಳ್ಳೋದಲ್ಲ.
ಓಕೆ.
ಅದನ್ನೇ ಯಾವಾಗಿಂದ ನಾನು ಹೇಳ್ತಾ ಇರೋದು. See, I am going to market ಅಂತ ನಾನು ಟೈಮ್ ಸ್ಪೆಸಿಫೈ ಮಾಡಿಲ್ಲ ಅಂತ ಇಟ್ಕೊಳ್ಳಿ.
I am teaching. ನಾನು ಈಗ ಅಂದರೆ ನಾವು ING ಹಾಕಿದಾಗ, to be verb plus ING ಹಾಕಿದಾಗ ಅದು ಯಾವುದು? It's obviously ING form ಹಾಕಿದಾಗ it's obviously it is continuous ಆಗಿರುತ್ತೆ. ಒಂದು ಪಾಸ್ಟ್ ಕಂಟಿನ್ಯೂಸ್ ಆಗಿರುತ್ತೆ, ಇಲ್ಲ ಪ್ರೆಸೆಂಟ್ ಕಂಟಿನ್ಯೂಸ್ ಆಗಿರುತ್ತೆ, right? I was playing cricket yesterday, or I was playing badminton yesterday, I was teaching a lesson yesterday, I was taking class, I was conducting classes. ಇಲ್ಲಿ ING ಇದೆ, but it's past. I am talking to you, I am teaching you. So ಇದೇನಿದೆ? ಇದು present continuous. Okay, so I am going to teach you tomorrow, I am going to teach a lesson tomorrow. Going ಟೂನೇ ಇದೆ, ಬಟ್ ಸಿ, ಗೋಯಿಂಗ್ ಟು ಆದಮೇಲೆ ನೀವು ಏನು ಮುಂದೆ ಏನು ಯೂಸ್ ಮಾಡ್ತೀವಿ? ಟೈಮ್ ಮೆನ್ಷನ್ ಮಾಡಬೇಕು. ಆಮೇಲೆ ಗೋಯಿಂಗ್ ಟು ಆದಮೇಲೆ you have to use again V1 use ಮಾಡಬೇಕು. I am going to read, I am going to read. See, I am going to
sir, ಈಗ ಬರೀ "I am going to teach" ಅಂದರೆ?
still it's, see, to teach ಎಲ್ಲ ಒಂದೇ ಅಲ್ವಾ? ಈಗ ರೀಡ್ ಆದ್ರೇನು, ಟೀಚ್ ಆದ್ರೇನು, I am telling, C, ನೀವು ರೀಡ್ ತೆಗೆದು ಟೀಚ್ ಹಾಕಿದ್ದೀರ ಅಷ್ಟೇ. It's nothing but the same. I am going to teach, time specify ಮಾಡಿ. ನಾನು ನಿಮಗೆ ಪಾಠ ಹೇಳ್ಕೊಡ್ತೀನಿ, ಪಾಠ ಹೇಳ್ಕೊಡ್ತಾ ಇದ್ದೀನಿ. ಯಾವಾಗ? ನಾಳೆ. ನಾಳೆ ನಾನು ಕ್ಲಾಸ್ ತಗೋತಾ ಇದ್ದೀನಿ, ನಾಳೆ ನಾನು ಕ್ಲಾಸ್ ತಗೋತೀನಿ, ಎಲ್ಲ ಒಂದೇ ಅಲ್ವಾ?
ಅಲ್ಲ, ನಾಳೆ ಅಂತ ಹೇಳೋದು ಬೇಡ, ಬರೀ ಅಷ್ಟೇ ಹೇಳಿದರೆ ಸರ್?
ಸಿ,
ಟೈಮ್ ಸ್ಪೆಸಿಫೈ ಮಾಡಲಿಲ್ಲ ಅಂದರೆ?
ಟೈಮ್ ಸ್ಪೆಸಿಫೈ ಮಾಡಲಿಲ್ಲ ಅಂದರೆ it's incomplete sentence ಅಲ್ವಾ? I am going to teach, ನಾನು ಪಾಠ ಹೇಳ್ಕೊಡೋಕೆ ಹೋಗ್ತಾ ಇದ್ದೀನಿ, ಹಾಗಾಗುತ್ತೆ. But it is incomplete sentence. I am going to teach. See, teach ಅನ್ನೋದು ವರ್ಬ್ ಅಲ್ವಾ? ಸೊ ನೀವು ವರ್ಬಲ್ಲೇ if you end a sentence in verb like "I am going to teach", it's incomplete. Teach ಏನು? ಏನು ಕಲಿಸ್ತೀರಾ? ಯಾರಿಗೆ ಕಲಿಸ್ತೀರಾ? ಯಾವಾಗ ಕಲಿಸ್ತೀರಾ? ಎಲ್ಲ ಪ್ರಶ್ನೆ ಬೇಕಲ್ವಾ? ಸೊ if you ಹಾಂ, ವಿದೌಟ್ ಟೈಮ್ ಫ್ರೇಸು ನೀವು ಅಲ್ಲಿ ಜಸ್ಟ್ ಸುಮ್ಮನೆ "I am going to teach", "I am going to read", "I am going to, okay, tell", "I am going to tell you something", "I am going to tell you something."
Without object.
So ಇದು ಎಲ್ಲ ಏನಾಗುತ್ತೆ? Okay, "I am going to tell you something", it's ಅಲ್ಲಿ ನಿಮಗೆ ಈಗೇನೋ ಹೇಳೋಕೆ ಹೋಗ್ತಾ ಇದ್ದಾರೆ ಅಂತ ಅರ್ಥ. Okay, so when you specify time, specify ಮಾಡಿದ್ರೆ ಮಾತ್ರ ಅಲ್ಲಿ ನೀವು ಗೋಯಿಂಗ್ ಟು ಹಾಕಿದಾಗ ಅದು ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತೆ. ಇಲ್ಲ ಅಂದರೆ still there will be a question. I am going to teach what, where, when, how, ಎಲ್ಲದಕ್ಕೂ ಉತ್ತರ ಕೊಡಲೇಬೇಕಾಗುತ್ತೆ. ಅಥವಾ ನೀವು "I am going to market" ಅಂತ ಕೇಳಿದಾಗ ಎಲ್ಲಿ ಅಂತ ಕೇಳೋಕ್ಕಾಗುತ್ತಾ? You have already said that ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಯಾವಾಗ? ಈಗಲೇ ಹೋಗ್ತಾ ಇದ್ದೀನಿ. I am going to market now.
Okay, right, ಅರ್ಥ ಆಯ್ತಲ್ವಾ? ಸೊ ಗೋಯಿಂಗ್ ಟು ಅನ್ನೋದು ನಾನು ಹೇಳ್ತಾ ಇರೋದು, ಗೋಯಿಂಗ್ ಟು ಅನ್ನೋದು it is nothing but ವಿಲ್ಲೇ. ಅದು ಗೋಯಿಂಗ್ ಟು ಅನ್ನೋದು ವಿಲ್ಲೇ. ಗೋಯಿಂಗ್ ಟು ಆದಮೇಲೆ ನೀವು V1 V1ನೇ ಬಳಸಬೇಕು. See, if you are using I am going to hospital, so hospital is a place. Okay, so I am going to hospital, hospital is a place. ನೀವು ಮಾರ್ಕ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, which means it is in the present continuous form. You got it? Okay. ನಾವು ಈಗ next future continuous tense. Future continuous tense. Continuous ಅಂದ್ರೇನು? ತಾ ಅಂದರೆ ನಡೆಯುತ್ತಾ. ಈಗ ಪ್ರೆಸೆಂಟ್ ಕಂಟಿನ್ಯೂಸ್ ಅಂದ್ರೇನು? I am teaching, you are listening, you are looking at me. ನಾಳೆ ಇದೇ ಟೈಮಲ್ಲಿ ನಾನು ಇದನ್ನೇ ಮಾಡ್ತಾ ಇರ್ತೀನಿ. ನಾಳೆ ಅಲ್ಲ, ನಾಡ್ದು ನಿಮ್ಮ ಕ್ಲಾಸಲ್ಲಿ ನಾಡ್ದು ನಾನು ಇದೇ ಟೈಮಲ್ಲಿ ನಿಮಗೆ ಟೀಚ್ ಮಾಡ್ತಾ ಇರ್ತೀನಿ. ಅದರ ಅರ್ಥ ಏನು? ಸೊ ನಾಳೆ ನಾನು, ನಾಡಿದ್ದು ನಾನು ನಿಮಗೆ ಇದೇ ಟೈಮಲ್ಲಿ ಟೀಚ್ ಮಾಡ್ತಾ ಇರ್ತೀನಿ. ಅಥವಾ ನೀವು ಪ್ರಶ್ನೆನೇ ಕೇಳಿ, ಸರ್ ನಾಡಿದ್ದು ನೀವು 7:30ರಿಂದ 8 ಗಂಟೆ 8:30 ತನಕ ಏನು ಮಾಡ್ತೀರಿ ಅಂತ ಕೇಳಿದ್ರೆ ನಾನೇನು ಹೇಳ್ತೀನಿ? 7:30ರಿಂದ 8:30 ತನಕ ನಾನು ನಿಮಗೆ ಟೀಚ್ ಮಾಡ್ತೀನಿ, ನಾನು ನಿಮಗೆ ಕ್ಲಾಸ್ ತಗೋತಾ ಇರ್ತೀನಿ, ಅಂದರೆ ನಾನು ಪಾಠ ಮಾಡ್ತಾ ಇರ್ತೀನಿ. ಓಕೆ, ಸೊ ಅಲ್ಲಿ ನಾವು ನೋಡಿದ್ದು Rohan will be playing football. So ಅಂದರೆ ಇಲ್ಲಿ ಟೈಮ್ ಮೆನ್ಷನ್ ಮಾಡಿಲ್ಲ, ಬಟ್ it is understood, ಅದನ್ನು ನಾವು ಹಾಕೊಂಡ್ರಾಯ್ತು. Rohan will be playing football tomorrow.
Sir,
ಹಾಂ
ನಾಳೆ ನೀವು ಏನ್ ಮಾಡ್ತೀರಿ ಅಂತಂದಾಗ ನಾನು ಇದೇ ಸ್ಪೆಸಿಫಿಕ್ ಆಗಿ ಅನ್ನೋ ತರ ನೀವು ಕರೆಕ್ಟ್ ಆಗಿ ಅದೇ ಹೇಳ್ತೀವಿ, ಎಕ್ಸಾಕ್ಟ್ ಆಗಿ ಹೇಳ್ತೀರಲ್ಲ ಸರ್ ನೀವು.
ಹಾಂ
ಇದೇ ಮಾಡ್ತಿರ್ತೀನಿ,
ಅಲ್ಲ ಅಲ್ಲ, ಹಾಂ ಇರ್ತೀನಿ ಅಂದರೆ ತೀನಿ ಬೇರೆ,
ಇದೇ ಮಾಡ್ತೀನಿ, ಇದೇ ಮಾಡ್ತೀನಿ ಅಂತ ಹೇಳ್ತೀರಾ ನೀವು.
ತೀನಿ ಬೇರೆ, ತಾ ಇರ್ತೀನಿ ಬೇರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ನಾಳೆ ನಾನು ನಿನಗೆ ಕಾಲ್ ಮಾಡ್ತೀನಿ, I will call you tomorrow. ನಾಳೆ ನಾನು ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ ತನಕ TV ನೋಡ್ತಾ ಇರ್ತೀನಿ. ಸೊ ನಾಳೆ ನಾನು TV ನೋಡ್ತಾ ಓಕೆ, ನಾಳೆ ನಾನು ಓಕೆ, ನಾಳೆ ನನಗೆ ಓಕೆ ಶ್ರೀಕಾಂತ್ ನಾನೇ ಕೇಳ್ತೀನಿ ನಿಮಗೆ, ನಾಳೆ ನಾನು ನಿಮಗೆ ಕಾಲ್ ಮಾಡಲಾ ಅಂತ ಕೇಳಿದಾಗ ನೀವೇನು ಹೇಳ್ತೀರಾ? ಇಲ್ಲ ಸರ್, ನಾಳೆ ನಾನು ಬ್ಯುಸಿಯಾಗಿರ್ತೀನಿ, ನಾಳೆ ನಾನು ಇಷ್ಟೊತ್ತಿಗೆ ಏನು ಮಾಡ್ತಾ, ಇಷ್ಟೊತ್ತಿಗೆ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ಟ್ರಾವೆಲಿಂಗಲ್ಲಿ ನೆಟ್ವರ್ಕ್ ಸರಿಯಾಗಿ ಕೇಳಿಸಲ್ಲ, ಹಾಗಾಗಿ ಟ್ರಾವೆಲ್ ಮಾಡ್ತಾ ಇರ್ತೀನಿ ಅಂತ ತಾನೇ ಹೇಳ್ತೀರಾ? ನಾಳೆ 9ರಿಂದ 10 ಗಂಟೆ ತನಕ ಏನು ಮಾಡ್ತಾ ಇರ್ತೀರಾ? ಆ time period continuous action. Okay, continue. ಹಾಂ Okay, so continuous ಆ್ಯಕ್ಷನ್ಗೆ ನೋಡಿ, Rohan will be playing football. Rohan football ಆಡುತ್ತಾ ಇರುತ್ತಾನೆ, ಆಡುತ್ತಾ ಇರುತ್ತಾನೆ. He will be reading books. ಅವನು ಪುಸ್ತಕಗಳನ್ನು ಓದುತ್ತಾ ಇರುತ್ತಾನೆ. She will be watching TV. ಅವಳು TV ನೋಡುತ್ತಾ ಇರುತ್ತಾಳೆ. ತಾನೇ ಆಗಿದೆಯಾ? ತಾಳೆ. ನಾನು I will be listening to music. ನಾನು ಸಂಗೀತ ಕೇಳುತ್ತಾ ಇರುತ್ತೀನಿ. They will be eating breakfast. ಅವರು ತಿಂಡಿ ತಿನ್ನುತ್ತಾ ಇರುತ್ತಾರೆ. ತಾನೇ ಆಗಿದೆಯಾ? ತಾರೆ. ಓಕೆ, ಅರ್ಥ ಆಯ್ತಲ್ವಾ? ಈಗ ನಾಳೆ ನಾನು ಇಷ್ಟೊತ್ತಿಗೆ, ಓಕೆ, ನಾಳೆ ನಾನು 9 ಗಂಟೆಯಿಂದ 7 ಗಂಟೆಯಿಂದ 8, 8:30 ತನಕ ಟ್ರಾವೆಲ್ ಮಾಡ್ತಾ ಇರ್ತೀನಿ ಅಂತ ಇಟ್ಕೊಳ್ಳಿ. ನಾಳೆ ಸರ್ ನೀವು 7:30ರಿಂದ 8 ಗಂಟೆ ತನಕ ಏನು ಮಾಡ್ತಾ ಇರ್ತೀರಾ ಅಂತ, ಏನು ಮಾಡ್ತಾ ಇರುತ್ತೀರಾ, ತಾ ಇರುತ್ತೀರಾ? ನಾನು ಹೇಳ್ತೀನಿ, ನಾನು ಪಾಠ ಮಾಡ್ತಾ ಇರ್ತೀನಿ ಅಥವಾ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ನನಗೆ ಯಾರು ಕಾಲ್ ಮಾಡಬೇಡಿ, ಟ್ರಾವೆಲಿಂಗಲ್ಲಿ ನನಗೆ ನೆಟ್ವರ್ಕ್ ಇಶ್ಯೂ ಬರುತ್ತೆ. So don't call me because I will be travelling. I will be travelling. Will ಹಾಕಿದ ಮೇಲೆ ನೀವು ಬಿ ಹಾಕಿದ ಮೇಲೆ ING ಹಾಕಬೇಕು. So will ING form ಇರುತ್ತೆ. Will, sorry, will be ING. So will ING form ಅಲ್ಲ, ವಿಲ್ಗೆ ನೀವು ಬಿ ಹಾಕಬೇಕು. ಬಿ ಅಂದರೆ ಏನು? ಇಲ್ಲಿ ನೋಡಿ, ಇರು ಅಂತಿದೆಯಲ್ವಾ? ಇರು, ತಾನೆ, ಆಡುತ್ತಾನೆ, ಆಡುತ್ತಾನೆ. ಅದಕ್ಕೇನು? ರೋಹನ್ ಫುಟ್ಬಾಲ್ ಆಡುತ್ತಾನೆ. ರೋಹನ್ will play, ಆಡು. ಸೊ ರೋಹನ್, ಒಂದು ನಿಮಿಷ, ಫಸ್ಟಿಂದ ಹೇಳ್ತೀನಿ ನೋಡಿ.